ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋಲಿ ನನ್ನ ಹಬ್ಬದ ಮೊದಲ ದಿನ ಹಬ್ಬದ ತಯಾರಿ ಎಲ್ಲ ಹೇಗೆ ಮಾಡ್ಕೊಂಡ್ವಿ, ಬ್ಯಾಕ್ ಡ್ರಾಪ್ನೆಲ್ಲ ಹೇಗೆ ಸೆಟಪ್ ಮಾಡಿದ್ವಿ, ಸ್ಯಾರಿ ಹೆಂಗೆ ಉಡ್ಸಿದ್ವಿ, ಫುಲ್ ಕಂಪ್ಲೀಟ್ ಡೆಕೋರ್ ಹೆಂಗೆ ಮಾಡಿದ್ವಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ನೀವು ನಂದು ಪ್ರೀವಿಯಸ್ ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ, ನಾನು ಗುರುವಾರದ ದಿನವೇ ಬೆಳಗ್ಗೆ ಅವತ್ತೇ ಎಲ್ಲ ರೆಡಿ ಮಾಡಿಕೊಂಡೆ. ಅಂದರೆ ಸ್ನ್ಯಾಕ್ಸ್ ಮಾಡೋದಕ್ಕೆ ಲೈಕ್ ಚಕ್ಲಿ, ನಿಪ್ಪಟ್ಟು, ರವೆ ಉಂಡೆ ಅದನ್ನೆಲ್ಲನೂ ಮಾಡಿದ್ದೀನಿ. ನೀವು ಯಾರಾದರೂ ಇನ್ನೂ ಆ ವ್ಲಾಗ್ನ ನೋಡಿಲ್ಲ ಅಂದರೆ ಒಂದು ಸಲ ವಿಸಿಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಾನು ಆ ವ್ಲಾಗ್ದು ಲಿಂಕ್ಸ್ನ ಕೂಡ ಹಾಕಿರ್ತೀನಿ. ಮತ್ತು ಈ ವ್ಲಾಗಲ್ಲಿ ನಾನು ಏನೇನು ಯೂಸ್ ಮಾಡ್ತಿದ್ದೀನೋ ಡೆಕೋರೇಷನ್ಗೆ, ಲೈಕ್ ಬ್ಯಾಕ್ ಡ್ರಾಪ್ ಸ್ಕ್ರೀನು ಮತ್ತು ಫ್ಲವರ್ಸು ಎಲ್ಲಿಂದ ತೊಗೊಂಡು ಬಂದೆ, ಅದಕ್ಕೆಲ್ಲ ನಾನು ಎಷ್ಟೆಲ್ಲ ಪೇ ಮಾಡಿದ್ದೀನಿ ಅಂತ ಕೂಡ ಪ್ರೀವಿಯಸ್ ವ್ಲಾಗ್ಸಲ್ಲಿ ಹಾಕಿರ್ತೀನಿ. ಲಿಂಕ್ಸ್ನೆಲ್ಲನೂ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ನೀವು ಇದನ್ನು ಹಬ್ಬಕ್ಕೆ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಲ್ಲದೆ ನೆಕ್ಸ್ಟು ಅಪ್ಕಮಿಂಗ್ ಬರ್ತಾ ಇರೋ ಗಣೇಶ ಹಬ್ಬಕ್ಕೆ ಮತ್ತು ನಿಮ್ಮ ಮನೇಲಿ ಏನಾದರೂ ಪೂಜೆಗಳು ಮಾಡಿದ್ರೆ ಟ್ರೆಡಿಷ್ನಲ್ ಆಗಿ ಬ್ಯಾಕ್ ಡ್ರಾಪ್ಸ್ಗೆಲ್ಲನೂ ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರತ್ತೆ. ಗುರುವಾರದ ದಿನವೇ ನಾನು ತುಂಬ ಕೆಲಸ ಇಟ್ಕೊಂಡಿದ್ದಿದ್ದರಿಂದ ನಮಗೆ ಈ ಡೆಕೋರೇಷನ್ ಎಲ್ಲ ಮಾಡೋಷ್ಟೊತ್ತಿಗೆ, I mean start ಮಾಡೋಷ್ಟರಲ್ಲೇ ತುಂಬ ಲೇಟ್ ಆಗೋಯಿತು. Because ನಾನು ಬೆಳಗ್ಗೆಯಿಂದ ಸ್ನ್ಯಾಕ್ಸು ಅದೆಲ್ಲ ಮಾಡೋಷ್ಟರಲ್ಲೇ ಸೆವೆನ್ ಥರ್ಟಿ ಆಗೋಯಿತು ಈವ್ನಿಂಗು. ಅದಾದಮೇಲೆ ಮತ್ತೆ ಇನ್ನೊಂದು ಸಲ ಡಸ್ಟಿಂಗ್ದೆಲ್ಲ ಆ್ಯಕ್ಚುಲಿ ನಮಗೇನು ಪ್ರಾಬ್ಲಮ್ ಇರಲಿಲ್ಲ, because almost two ವೀಕ್ಸಿಂದನೇ ವೀಕೆಂಡ್ಸ್ ಎಲ್ಲನೂ ಡಸ್ಟ್ ಮಾಡಿಕೊಂಡು ಡೀಪ್ ಕ್ಲೀನ್ ಎಲ್ಲನೂ ಮಾಡ್ಕೊಂಡ್ಬಿಟ್ಟಿದ್ವಿ. ಹಬ್ಬದ ಪ್ರೀವಿಯಸ್ ಡೇ ಜಸ್ಟು ಎಲ್ಲ ನೀಟಾಗಿ ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು ಹೊರಗಡೆ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡೋದು ಅಷ್ಟೇ ಕೆಲಸ ಇತ್ತು. ಸೊ ಅದನ್ನು ಮಾಡೋಷ್ಟರಲ್ಲಿ ಇನ್ನೂ ತುಂಬ ಲೇಟ್ ಆಗೋಯಿತು. ನಾವು ಇದನ್ನೆಲ್ಲ ಸೆಟಪ್ ಮಾಡೋದಕ್ಕೆ ಶುರು ಮಾಡಿದ್ದೆ ಎಂಟೂವರೆ ಒಂಬತ್ತು ಗಂಟೆನೇ ಆಗೋಗ್ಬಿಟ್ಟಿತ್ತು. ನನಗೆ ಈ ಥರ ಮಾಡೋದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಮನೆಯಲ್ಲಿ ಹಬ್ಬ ಮಾಡಿದ್ರೆ ಏನೋ ಒಂದು ಪಾಸಿಟಿವ್ ಅಂತ ಬರುತ್ತೆ. ಹಬ್ಬ ಮಾಡಬೇಕು ಅಂತಂದರೆ ಇದೇ ಥರ ಡೆಕೋರೇಷನ್ನು ಮಾಡಬೇಕು, ಮತ್ತು ರೇಷ್ಮೆ ಸೀರೆನೇ ತೊಗೊಬರ್ಬೇಕು, ಚಿನ್ನದ ಒಡವೆನೇ ಹಾಕಬೇಕು, ಎಲ್ಲ ಭರ್ಜರಿಯಾಗೇ ಮಾಡಬೇಕಂತ ಏನಿಲ್ಲ. ನಮ್ಮ ಇಂಟ್ರೆಸ್ಟು ಮತ್ತು ನಮಗೆ ಅದನ್ನೆಲ್ಲ ಅಫೋರ್ಡ್ ಮಾಡೋಕ್ಕಾಗತ್ತಾ ಅನ್ನೋದ್ರ ಮೇಲೇ ಡಿಪೆಂಡ್ ಆಗುತ್ತೆ. ನನಗಂತೂ ಈ ಥರ ಹಬ್ಬ ಮಾಡೋದು, ಹಬ್ಬಕ್ಕೆ ಈ ಥರ ಡೆಕೋರೇಷನ್ ಮಾಡೋದು ಮತ್ತು ಫ್ಲವರ್ಸ್ ಎಲ್ಲ ತೊಗೊಂಡು ಬರೋದು, ಅದೆಲ್ಲ ಒಂಥರ ವೈಬ್ಸೇ ತುಂಬಾ ಇಷ್ಟ ಆಗುತ್ತೆ. ಚಿಕ್ಕ ವಯಸ್ಸಿಂದನೂ ಅಷ್ಟೇ ನಮ್ಮಮ್ಮ ಮನೆಯಲ್ಲಿ ಎಲ್ಲ ಹಬ್ಬನೂ ಮಾಡ್ತಿದ್ರು. ಸೊ ನಮಗೂ ಅದೇ ಹಾಗೆ ಕಂಟಿನ್ಯೂ ಆಗಿದೆ.
ತೆಗೆದ್ಬಿಡು, ಚೆನ್ನಾಗಿಲ್ಲ. ಇಷ್ಟೇ ಚೆನ್ನಾಗಿದೆ. ಆ ಎಲೆನ ನೀಟಾಗಿ ಒಂದು ಸ್ವಲ್ಪ ಸರಿದ್ಬಿಟ್ರೆ ಸಾಕು ಸಾಕು. ಅದನ್ನ ಹಾಕಿ ನೋಡು ಹೆಂಗೆ ಕಾಣುತ್ತೆ ಅಂತ. ಜಾತ್ರೆ ಥರ ಐತೆ, ಬೇಡ, ಹಾಗೆ ಚೆನ್ನಾಗಿದೆ, ಹಾಗೆ ಚೆನ್ನಾಗಿದೆ, ಹಾಗೆ ಬಿಟ್ಬಿಡು. ಬೇಕಾದ್ರೆ ಬಂದು ಬಂದು ನೋಡು ಬೇಕಾದ್ರೆ. ಚೆನ್ನಾಗಿಲ್ಲ. ಎಲ್ಲಿ ವಿಜಯ್, ಸ್ವಲ್ಪ ಸೈಡ್ ಬಿಡು. ಚೆನ್ನಾಗಿಲ್ಲ, ಹಂಗೆ ಇರಲಿ, ಹಂಗೆ ಇರಲಿ.
ಅಲ್ಲೇನೂ ಹಾಕೋದು ಬೇಡ, ಹಂಗೆ ಇದ್ಬಿಡ್ಲಿ. ನನಗೇನೋ ಒಂದೊಂದೇ ಸಾಕು ಅನಿಸ್ತಿದೆ, ಎರಡೆರಡು ಜಾಸ್ತಿ ಆಗತ್ತೆ, ಬೇಡ, ಒಂದೊಂದೇ ಸಾಕು ಬಿಡು.
ಎರಡಾದ್ರೆ ಚೆನ್ನಾಗಿರುತ್ತೆ ಅಂತ.
ಒಂದೊಂದೇ ಸಾಕು ಸಾಕು, ಒಂದೇ ಒಂದೇ ಸಾಕು. ತೆಗ್ದ್ಬಿಡು, ಫುಲ್ ಆಚೆ ತೆಗೆದ್ಬಿಡು, ಆಚೆ ತೆಗೆದ್ಬಿಡು.
ಒಂದು ನಿಮಿಷ ಇದು ನೋಡು, ಏನೋ ಮಾಡ್ತಾ ಇದೀನಲ್ಲ ನೋಡು.
ಚೆನ್ನಾಗಿಲ್ಲ. ನಾನು ಇಷ್ಟೇ ಸಾಕು ಅಂತ ಹೇಳಿದ್ದೀನಿ. ವಿಜಯ್ ಬಂದು ಇದು ವೇಸ್ಟ್ ಆಗೋಗ್ಬಿಡುತ್ತೆ, ಇನ್ನ ಒಂದು ಹಾಕೋಣ ಅಂತ ಇಲ್ಲ ಅಂತ ಕೇಳ್ತಿದ್ದಾರೆ. ಚೆನ್ನಾಗಿದೆಯಾ ಇದು? ತುಂಬಾ ನನ್ಗಂತೂ ಇವಾಗಿರುತ್ತೆ ಡೀಸೆಂಟಾಗಿ ಚೆನ್ನಾಗಿದೆ ಅಂತ ಅನಿಸ್ತಿದೆ. ಇದನ್ನೂ ಹಾಕಿದ್ರೆ ಫುಲ್ ಜಾತ್ರೆ ಜಾತ್ರೆ ಆಗ್ಬಿಡುತ್ತೆ ಅಂತ ನನ್ನ ಫೀಲಿಂಗು. ಹ್ಮ್ ಓಕೆ, ಹಾಕ್ಬಹುದು. ಬಲ್ಲ ಬ್ಯಾಕ್ ಡ್ರಾಪ್ದಂತೂ ಆಲ್ಮೋಸ್ಟ್ ಎಲ್ಲಾನು ಮುಗೀತು. ಇನ್ನು ಕಳಶ ಎಲ್ಲ ನೀಟಾಗಿ ಕಳಶ ಸ್ಥಾಪನೆ ಮಾಡಬೇಕು, ಲಕ್ಷ್ಮಿಗೆ ಸೀರೆ ಉಡ್ಸ್ಬೇಕು, ಅಲಂಕಾರ ಮಾಡಬೇಕು, ಮತ್ತು ತಟ್ಟೆಗಳೆಲ್ಲನೂ ಜೋಡಿಸ್ಬೇಕು, ಮಾಡಿರೋ ತಿಂಡಿಗಳು ಮತ್ತು ಹೂವು ಹಣ್ಣು ಫುಲ್ ಕಂಪ್ಲೀಟ್. ಆ್ಯಕ್ಚುಲಿ ಕೆಲಸ ಇವಾಗ ಸ್ಟಾರ್ಟ್ ಆಗುತ್ತೆ. ಮೇ ಬಿ ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ದಿತ್ಯಾ
ಎದ್ದಿರ್ತೀನಿ. ನಿಮ್ಮ ಮನೆಯಲ್ಲಿ ಈ ಥರ ಅಗ್ರಿಮೆಂಟ್ಸ್ ಡಿಸಗ್ರಿಮೆಂಟ್ಸ್ ಇರುತ್ತಾ? ನಾನೇನೋ ಒಂದು ಮಾಡಿದೆ, ಅದು ಚೆನ್ನಾಗಿ ಬಂದಿಲ್ಲ ಅಂತ ಮತ್ತೆ ಹೊಲ್ದೆ, ಅದಕ್ಕೂ ಏನೋ ಒಂದು
ಆ್ಯಕ್ಚುಲಿ ನಂದು ಹೆಂಗಾದ್ರೂ ಇರಲಿ ಪರವಾಗಿಲ್ಲ ಅಂತ ನಾನೇ ಒಪ್ಕೊಬಿಡ್ತೀನಿ ವಿಜಯ್. ಇಲ್ಲ ಇದು ನೀಟಾಗಿಲ್ಲ, ಇದು ಸೊಟ್ಟಿಗಿದೆ, ಇದು ಹಂಗಿದೆ, ಇದು ಹಿಂಗಿದೆ ಅಂತ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು. ನಾನು ಪಟ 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 ಅಂತ ಮಾಡಿ ಮುಗಿಸ್ಬಿಡ್ಬೇಕು. ಈ ವಿಜಯ್ ಫುಲ್ಲು ಮೈನ್ಯೂಟ್, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ.
ಇರಬೇಕು, ಡೀಟೇಲಿಂಗ್ ನೀಟಾಗಿರಬೇಕು ಅನ್ನೋದು.
ಇವಾಗ ಹೆಂಗಿದೆ? ಚೆನ್ನಾಗಿದೆ ತಾನೆ? ನೋಡಿ,
ನಾನು ಕಷ್ಟಪಟ್ಟಿದ್ದೀನಿ ಅದರಲ್ಲಿ ಹೆಲ್ಪ್ ಮಾಡೋಕ್ಕೆ.
ಆಯ್ತಾಯ್ತು. ಬಟ್ ಸೆಲೆಕ್ಟ್ ಮಾಡಿರೋದು ಹಿಂಗೆ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಎಲ್ಲ ನಂದೇ. No, it's perfect.
ಹಿಂದ್ಗಡೆ ಏನೇನು ಎತ್ಕೊಳ್ಳೋದೇನಿಲ್ಲ ಅಲ್ಲ,
ಏನಿಲ್ಲ, ಫುಲ್ಲು ಹಿಂದೆ ಜರುಗಿಸ್ಬಿಡು, ಪರವಾಗಿಲ್ಲ. ಸೊ ನಮ್ಮ ಮನೇಲಿ ಟೂ ಡೇಸ್ ಟಿ ವಿ ಬಂದ್, because ಇಲ್ಲಿ ಸ್ಪೇಸ್ ಚೆನ್ನಾಗಿದೆ ಎಲ್ಲರೂ ಕುತ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಮುನ್ ಈ ಥರ ಇಡ್ತಿದ್ವಿ.
ಸ್ವಲ್ಪ ಸ್ವಲ್ಪ ಗ್ಯಾಪ್ ಇರಲಿ.
ಲಾಸ್ಟ್ ಇಯರ್ ಆ್ಯಕ್ಚುಲಿ ಈ ಸೈಡ್ ಇಟ್ಟಿದ್ವಿ, ಬಟ್ ಇಲ್ಲಿ ಸ್ಪೇಸ್ ಕಮ್ಮಿ ಅಂತ ಅಂದ್ಬಿಟ್ಟು ಟಿ ವಿ ಒಂದು ಟೂ ಡೇಸ್ ನೋಡಲಿಲ್ಲ ಅಂದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಇದೇ ದಿಕ್ಕಿಗೆ ಇಟ್ಟಿದ್ವಿ. ಬಟ್ ಚೆನ್ನಾಗೂ ಇರುತ್ತೆ ನೋಡೋದಕ್ಕೆ, ಸ್ಪೇಸ್ ಜಾಸ್ತಿ ಇರುತ್ತೆ ಎಲ್ಲರೂ ಕೂತ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಹೀಗೆ. ತುಂಬ ಕೆಲಸ ಇದೆ ಇನ್ನು, ಆದ್ರೂ ಫಸ್ಟ್ ಊಟ ಮಾಡಬೇಡ, ಆಮೇಲೆ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ರೈಸು, ಪಪ್ಪು ಮತ್ತು ವಂಕಾಯಿ ಸಮಥಿಂಗ್ ಏನೋ ಅಂತಾರೆ, ಬದನೆಕಾಯಲ್ಲಿ ಮಾಡೋದು ಚೆನ್ನಾಗಿರುತ್ತೆ. ಅದನ್ನು ಮಾಡಿ ಇವಾಗ ತಿಂದ್ಬಿಟ್ಟು ಆಮೇಲೆ ಮುಂದಿನ ಕೆಲಸ ಮುಂದುವರ್ಸೋದು.
ಹೆಂಗಿದೆ ವಿಜಯ್ ಸರ್ ಇವತ್ತು ಮಾಡಿದ ನಿಪ್ಪಟ್ಟು ಚಕ್ಲಿ?
ಚೆನ್ನಾಗಿದೆ.
ನಿಪ್ಪಟ್ಟಂತೂ ತುಂಬ ಚೆನ್ನಾಗಿ ಬಂದಿದೆ. ಇದು ನಮ್ಮ ಅಜ್ಜಿ ರೆಸಿಪಿ. ಯಾರು ಈ ಥರ ಮಾಡೋದು ನಾನು ನೋಡಿಲ್ಲ. ಬೇರೆ ಕಡೆ ಎಲ್ಲ ಹೊರಗಡೆಯಿಂದ ತಂದಿರೋದೆಲ್ಲ ತಿಂದಿದ್ದೀವಲ್ಲ, ಇದು ಮಾತ್ರ ಸಕ್ಕತ್ತಾಗಿರುತ್ತೆ. ಡೀಟೇಲ್ಡ್ ರೆಸಿಪಿನ ಶೇರ್ ಮಾಡಿದ್ದೀನಿ. ಒಂದೇ ಒಂದ್ಸಲ ನನಗೋಸ್ಕರ ಟ್ರೈ ಮಾಡಿಬಿಟ್ಟು ಹೇಳಿ ಹೆಂಗಿದೆ ಅಂತ ಅಂದ್ಬಿಟ್ಟು.
ಹತ್ತು ಹತ್ತೂವರೆ ಅಷ್ಟರಲ್ಲಿ ನಾವು ಊಟ ಮುಗಿಸ್ಕೊಂಡು ನೆಕ್ಸ್ಟು ಬೇರೆ ಕೆಲಸ ಏನಿದೆಯಲ್ಲ ಅದನ್ನೆಲ್ಲ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಸೀರೆ ಸ್ಯಾರಿ ಡ್ರೇಪಿಂಗ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸೀರೆ ತೊಗೊಂಡೆ. ನಮ್ಮಲ್ಲಿ ನಾವು ಬ್ಲೌಸ್ ಪೀಸ್ನ ಕಟ್ ಮಾಡಿಬಿಟ್ಟು ಅದಕ್ಕೆ ಕೈಗಳ ಥರ ಇಡಿಸಿ ಬಳೆ ಎಲ್ಲನೂ ಹಾಕೋ ಪದ್ಧತಿ ಇದೆ. ಕೆಲವ್ರ ಮನೆಯಲ್ಲಿ ಬ್ಲೌಸ್ ಪೀಸ್ನ ಕಟ್ ಮಾಡಲ್ಲ, ಅವರು ಸಪ್ರೇಟ್ ಬ್ಲೌಸ್ನ ಇಡ್ತಾರೆ. ನಾವು ಫಸ್ಟ್ ಇಲ್ಲಿ ಕಟ್ ಮಾಡಿಬಿಟ್ಟು ಆಮೇಲೆ ನೀಟಾಗಿ ಉಡ್ಸೋದಕ್ಕೆ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನನಗೆ ತುಂಬ ಕೆಲಸ, ಕಷ್ಟದ ಕೆಲಸ ಏನಾದರೂ ಒಂದಿದೆ ಅಂತಂದರೆ ಅದು ಈ ಥರ ಸೀರೆ ದೇವಿಗೆ ಉಡ್ಸೋದಾದರೂ ಆಗಲಿ, ಇಲ್ಲ ನನಗೆ ಉಟ್ಕೊಳ್ಳೋದಾದರೂ ಆಗಲಿ ತುಂಬ ಡಿಫಿಕಲ್ಟ್ ಅಂತ ಅನಿಸುತ್ತೆ. ಎಷ್ಟು ಸಲ ಟ್ರೈ ಮಾಡಿದ್ರು, ಎಷ್ಟು ಸಲ ಪ್ರಾಕ್ಟೀಸ್ ಮಾಡಿದ್ರು ನನಗೆ ನಾನು ಉಟ್ಕೊಳ್ಳೋದು ತುಂಬಾ ಕಷ್ಟ. ಯಾವಾಗಲೂ ಅಷ್ಟೇ, ಯಾರ್ದಾದ್ರೂ ನಂಗೆ ಹೆಲ್ಪ್ ಇರಲೇಬೇಕು. ಹೆಲ್ಪ್ ಇದ್ದರೆ ಮಾತ್ರನೇ ನಾನು ಸೀರೆ ಉಟ್ಕೊಳ್ತೀನಿ. ಸ್ಪೆಷಲಿ ಈ ಥರ ರೇಷ್ಮೆ ಸೀರೆ, ಬಾರ್ಡರ್ ಸೀರೆ ಉಡೋದಕ್ಕಂತೂ ನಂಗೆ ತುಂಬಾ ಕಷ್ಟ ಆಗುತ್ತೆ. ಆರು ಯೂಟ್ಯೂಬ್ ವಿಡಿಯೋಸ್ ನೋಡಿ ನೋಡಿ ಆಮೇಲೆ ಡ್ರೇಪಿಂಗ್ ಅಂತೂ ಮಾಡಾಯಿತು. ನೀವು ಹೀಗೆ ಮಾಡ್ತೀರಾ, ಇಲ್ಲಾಂತಂದರೆ ನಿಮಗೆ ಆಲ್ರೆಡಿ ಗೊತ್ತಾ, ಇಲ್ಲಾಂದರೆ ಯೂಟ್ಯೂಬ್ನೆಲ್ಲ ಸರ್ಚ್ ಮಾಡಿ ಯಾವುದು ಈಸಿ ಮೆಥಡ್ ಇದೆಯೋ, ಡಿಫ್ರೆಂಟ್ ಮೆಥಡ್ಸ್ ಇದೆಯೋ ಅದನ್ನೆಲ್ಲ ನೋಡ್ತೀರಾ ಅಂತ ಅಂದ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ವರಮಹಾಲಕ್ಷ್ಮಿ ಅನ್ನೋದು ಇದೇ ಥರ ಮಾಡಬೇಕು, ಇಷ್ಟೇ ಡೆಕೋರೇಟಿವ್ ಆಗಿ ಮಾಡಬೇಕು, ಬ್ಯಾಕ್ ಡ್ರಾಪ್ ಎಲ್ಲ ಸೆಟ್ ಮಾಡಬೇಕು, ರೇಷ್ಮೆ ಸೀರೆನೇ ತರಬೇಕು, ಚಿನ್ನದ ಒಡವೆನೇ ಹಾಕಬೇಕು, ತುಂಬ ಗ್ರ್ಯಾಂಡಾಗಿ ಮಾಡಬೇಕು, ಆ ಥರ ಎಲ್ಲ ಏನೂ ಇಲ್ಲ. ನಿಮಗೆ ಫಿನಾನ್ಷಿಯಲ್ ಸ್ಟೇಟಸ್ಸು, ನಿಮಗೆ ಮಾಡೋದಕ್ಕೆ ಶಕ್ತಿ ಇದೆಯಾ, ಇಲ್ಲ ನಿಮಗೆ ಡೆಕೋರೇಟಿವ್ ಎಲ್ಲ ಮಾಡೋದಕ್ಕೆ ಹೆಲ್ತ್ ಚೆನ್ನಾಗಿದೆಯಾ, ಪೇಷಂಟಾಗಿ ನೀವೆಲ್ಲ ಮಾಡ್ತೀರಾ, ಎಲ್ಲದನ್ನೂ ಅಷ್ಟೇ ನಿಮ್ಮ ಇಷ್ಟಕ್ಕೆ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡಿ. ಫೈನಲ್ ಆಗಿ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಇಲ್ಲ ವ್ರತ ಮಾಡ್ತೀವಿ, ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಪ್ರೀತಿಯಿಂದ ಮಾತಾಡಿಸಿ ಕಳಿಸ್ತೀವಿ ಅನ್ನೋದೇ ಇಂಪಾರ್ಟೆಂಟು.
ಮಾಡ್ಕೋಬೋದು.
ಡೆಕೋರೇಷನ್ ಆಗಲಿ, ರೇಷ್ಮೆ ಸೀರೆ, ಚಿನ್ನದ ಒಡವೆ ಎಲ್ಲನೂ ಅಷ್ಟೇ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಮಾಡೋರು ತಪ್ಪು ಅಂತನೂ ಅಲ್ಲ, ಮಾಡದೇ ಇರೋರು ಕಡಿಮೆ ಅಂತನೂ ಅಲ್ಲ, ಎಲ್ಲನೂ ಅಷ್ಟೇ ಅವ್ರವ್ರಿಗೆ ಇಷ್ಟಕ್ಕೆ ಅವರವರ ಇದಕ್ಕೆ ಬಿಟ್ಟಿದ್ದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸುಮಾರು
ಸುಮಾರು ಒಂದರಿಂದ ಒಂದೂವರೆ ಗಂಟೆ ಟೈಮ್ ತೊಗೊಂಡ್ವಿ ನಾವು ಸೀರೆನ ಡ್ರೇಪ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಎಲ್ಲ ವೀಡಿಯೋಸು ಚೆಕ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ, ಸಿಂಪಲಾಗಿ ಹೇಗೆ ಉಡ್ಸೋದು ಅಂತಂದ್ಬಿಟ್ಟು. ಫೈನಲಿ ಅದನ್ನು ಮಾಡಾದಮೇಲೆ ನೆಕ್ಸ್ಟು ಕಳಶ ಸ್ಥಾಪನೆಗೆ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಸಲ ನಮ್ಮದು ಬ್ಯಾಕ್ ಡ್ರಾಪ್ ತುಂಬ ಹೈಟ್ ಇಲ್ಲದೆ ಇರೋದ್ರಿಂದ ನಾನೊಂದು ಚಿಕ್ಕ ಸ್ಟೂಲ್ ತೊಗೊಂಡಿದ್ದೀನಿ. ಇದು ಮೇಕಪ್ ಸ್ಟ್ಯಾಂಡ್ ಬರುತ್ತಲ್ವ, ಅದರದ್ದು ಸ್ಟೂಲು. ಆ ಸ್ಟೂಲ್ನ ಒಂದು ಚಿಕ್ಕದಾಗಿರುವಂಥ ಬ್ಲೌಸ್ ಪೀಸ್ ತೊಗೊಂಡು ನೀಟಾಗಿ ಸುತ್ತ ಕವರ್ ಮಾಡಿ ಏನೂ ಕಾಣಿಸದೇ ಇರೋ ಥರ ಇಟ್ಟಿದ್ದೀನಿ. ಕಲಶ ಸ್ಥಾಪನೆಗೆ ಅಂತ ಅಂದ್ಬಿಟ್ಟು ಒಂದು ತಟ್ಟೆ ತೊಗೊಂಡು ಅದರಲ್ಲಿ ಮೂರು ಹಿಡಿಯಷ್ಟು ಅಕ್ಕಿ ಹಾಕಿಬಿಟ್ಟು ಅರಿಶಿನ, ಕುಂಕುಮ ಮತ್ತು ಸ್ವಲ್ಪ ಗಂಧ, ಅಕ್ಷತೆ, ಒಂದು ಹೂನ ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಫಸ್ಟು. ಯೂಶಲಿ ನಮ್ಮಮ್ಮ ಎಲ್ಲನೂ ಇದನ್ನೇ ಫಾಲೋ ಮಾಡ್ತಾರೆ.
ಹೂನ ಇಟ್ಟು
ಅವ್ರು ಹೇಗೆ ಫಾಲೋ ಮಾಡ್ಕೊಂಡು ಬಂದಿದ್ದಾರೋ ಅದೇ ಥರನೇ ನಾನು ಕೂಡ ಫಾಲೋ ಮಾಡಿಕೊಂಡು ಹೋಗ್ತಾ ಇದ್ದೀನಿ.
ಲಕ್ಷ್ಮಿಗೆ ಸೀರೆ ಉಡ್ಸೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಒಂದು ರೆಡಿಮೇಡ್ ಸ್ಟ್ಯಾಂಡ್ ಬರುತ್ತಲ್ವ ನೀಟಾಗಿ, ಅದರಲ್ಲಿ ಕಳಶ ಮತ್ತು ಮುಖವಾಡ ಮತ್ತು ಸೀರೆ ಎಲ್ಲ ಉಡ್ಸೋದಕ್ಕೆ ಅದನ್ನು ಯೂಸ್ ಮಾಡಿಕೊಂಡು ಇಲ್ಲಿ ಡ್ರೇಪ್ ಮಾಡ್ತಾಯಿದ್ದೀನಿ.
ಕಳಶದ ಒಳಗಡೆ ಫುಲ್ ಕಂಪ್ಲೀಟಾಗಿ ನೀರು ತುಂಬಿಸಿ ಅದು ಕೂಡ ಪೂಜೆ ಮಾಡ್ತೀನಿ. ಕಳಶದ ಒಳಗಡೆ ಏನೇನು ಹಾಕ್ತೀವಿ ಅಂತಂದರೆ ಫಸ್ಟು ಅರಿಶಿನ, ಕುಂಕುಮ, ಅಕ್ಷತೆ, ಮತ್ತು ಹಾಕೋರು ಸಮ್ ಕವಡೆ ಅದೆಲ್ಲನೂ ಹಾಕ್ತಾರೆ. ಮುಂಚೆಯಿಂದ ನಮ್ಮಮ್ಮನೂ ಹಾಕಿರೋದು ನೆನಪಿಲ್ಲ ನನಗೆ, ಸೊ ನಾನು ಅದಕ್ಕೆ ಹಾಕಲ್ಲ. ಬೆಳ್ಳಿದು ಒಂದು ಯಾವುದಾದ್ರೂ ಉಂಗುರನೋ ಇಲ್ಲ ಕಾಯಿನೋ ಆ ಥರ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಇದರಲ್ಲೂ ನಾನು ಅಷ್ಟೊಂದು ಎಕ್ಸ್ಪರ್ಟ್ ಏನಲ್ಲ, ತುಂಬ ಅಂದರೆ ಜಾಸ್ತಿನೇ ಟೈಮ್ ತೊಗೊಳ್ತು. ಆ್ಯಕ್ಚುಲಿ ನಾವು ಲಾಸ್ಟ್ ಇಯರೆಲ್ಲನೂ ಹಸ್ತ ಪಾದ ಅದನ್ನೆಲ್ಲನೂ ಇಟ್ಟಿರಲಿಲ್ಲ.
ಟೈಮ್ ಬಂದು ಆ್ಯಕ್ಚುಲಿ ಎರಡು ಗಂಟೆ ಆಗಿದೆ ಮಧ್ಯರಾತ್ರಿ. ಕರೆಂಟ್ ಹೋಯಿತು. ನಮ್ದಿನ್ನೂ ತುಂಬಾ ಕೆಲಸ ಇದೆ. ಇವತ್ತೇ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದಕ್ಕೆ ತುಂಬ ಮಿಕ್ಕೋಗಿದೆ ಕೆಲಸ. ಬೆಳಗ್ಗೆ ಆ್ಯಕ್ಚುಲಿ ಎಷ್ಟೊತ್ತಿಗೆ ಎದ್ದೇಳೋದು ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ರಾತ್ರಿ ಎಲ್ಲ ಮಲಗ್ದೇ ಮಾಡಬೇಕಂತ ಅಂದ್ಕೊಂಡಿದ್ದು, ಬಟ್ ಟೂ ಓ ಕ್ಲಾಕ್ ಆಯಿತು, ಇನ್ನೂ ಮುಗ್ದಿಲ್ಲ, ಇನ್ನೂ ಕೆಲಸ ಪೆಂಡಿಂಗ್ ಇದೆ. ಕರೆಂಟ್ ಬಂದರೆ ಈಗ ಮಾಡೋದು, ಇಲ್ಲಾಂದರೆ ಫೈವ್ ಓ ಕ್ಲಾಕ್ ಬೆಳಕಾಗುತ್ತಲ್ಲ ಆವಾಗ ಅವಾಗ ಎದ್ದು ಮಿಕ್ಕಿದ್ದೆಲ್ಲ ಮಾಡೋದು. ಕಂಪ್ಲೀಟ್ ಲುಕ್ಕು ನಾನು ಆವಾಗಲೇ ತೋರಿಸ್ತೀನಿ. ಕರೆಂಟ್ ಹೋಗಿದೆ, ಜನ್ರೇಟ್ರ್ ಆನ್ ಮಾಡೋಕ್ಕೆ ಸೆಕ್ಯೂರಿಟಿ ಅವರು ಮಲ್ಕೊಬಿಟ್ಟಿರ್ತಾರೆ, ಆಟೋಮ್ಯಾಟಿಕ್ ಇಲ್ಲ. ಸೊ ಅವ್ರು ಎದ್ದೇ ಆನ್ ಮಾಡಬೇಕು. ಮೋಸ್ಟ್ಲಿ ಅವರು ಆನ್ ಮಾಡಲ್ಲ, ಡೀಪ್ ಸ್ಲೀಪಲ್ಲಿರ್ತಾರೆ. ಓ ಮೈ ಗಾಡ್, ನಾನು ಹೇಳ್ತಾ ಇದ್ದಂಗೆ ಹಂಗೆ ಬಂತು ಕರೆಂಟ್.
ಹಿಂದ್ಗಡೆ
ಹೆಂಗೆ ಕಾಣ್ತಿದೆ ನಮ್ಮ ದೇವರು?
ಹಿಂದ್ಗಡೆ ಟಿ ವಿ ಆಫ್ ಮಾಡು.
ವಾವ್. ಆ್ಯಕ್ಚುಲಿ ನೋಡು ವಿಜಯ್,
ಫೇಸ್ ಸ್ವಲ್ಪ ಈ ಕಡೆ, ಸ್ವಲ್ಪ ಬಾಡಿ ಈ ಕಡೆ ತಿರುಗಿಸು.
ನಾವು ಮೊಬೈಲ್ ಆ್ಯಂಗಲ್ ಕರೆಕ್ಟಾಗಿ ಇಟ್ಟಿಲ್ಲ. ನಾನು ಮಾತಾಡ್ತಾ ಇದ್ದಂಗೆ ಹಾಗೆ ಕರೆಂಟ್ ಬಂತು.
ನಾವೇನು ಪರವಾಗಿಲ್ಲ ಅನ್ ಮಲ್ಕೊಂಡು ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋಣ, ಕರೆಂಟು ಬರಲ್ಲ ಇನ್ನು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಕರೆಂಟ್ ಕೂಡ ಬಂತು. ಸೊ ದೇವಿಗೆ ಅಲಂಕಾರ ಅಂತಂದರೆ ಒಡವೆಗಳು ಅದನ್ನು ಮಾತ್ರ ಹಾಕಬೇಕಿತ್ತು. ನಾನಿಲ್ಲಿ ಹಾಕ್ತಾ ಇರೋದೆಲ್ಲ ಚಿನ್ನದ ಒಡವೆಗಳೇನಲ್ಲ, ಚಿನ್ನದಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಪರವಾಗಿಲ್ಲ. ನಾವು ಲಕ್ಷ್ಮಿಗೆ ಎಷ್ಟು ಅಲಂಕಾರ ಮಾಡಿದ್ರೂ ಅಷ್ಟು ಚೆನ್ನಾಗಿರುತ್ತೆ. ಲಕ್ಷ್ಮೀ ಅಲಂಕಾರ ಪ್ರಿಯೆ ಅಂತ ಕೂಡ ಅಂತಾರೆ. ಸೊ ಅದಕ್ಕೆ ನಾವು ತುಂಬಾ ಮನೆಯಲ್ಲಿ ಏನೇನಿದೆಯೋ ಲೈಕ್ ಸ್ವಲ್ಪ ಚಿನ್ನದ್ದು ಮತ್ತು ಒಂದು ಸ್ವಲ್ಪ ಆರ್ಟಿಫಿಷಿಯಲ್ದು. ಈ ಒಡವೆ ಎಲ್ಲ ನಾನು ಆರ್ಟಿಫಿಷಿಯಲ್ದು ದೇವ್ರಿಗಂತಲೇ ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ, ಇದನ್ನೇನು ನಾನು ಯೂಸ್ ಮಾಡೋದಿಲ್ಲ. ಮತ್ತು ಜಡೆ ಅದೆಲ್ಲನೂ ಮುಂಚೆನೇ ತೊಗೊಂಡು ಬಂದಿದ್ದು, ಡಾಬು ಅಷ್ಟೇ. ಈ ವರ್ಷ ಯಾವುದು ಪರ್ಚೇಸ್ ಮಾಡಿಲ್ಲ ಇದೆಲ್ಲ. ಈ ಹಸ್ತ ಪಾದ ಎಲ್ಲನೂ ತೊಗೊಂಡು ಬಂದಿರಲಿಲ್ಲ, ಈ ವರ್ಷನೇ ಹೊಸ ಹೊಸದಾಗಿ ತೊಗೊಂಡು ಬಂದಿದ್ದು. ಅದು ಕೂಡ ಅಷ್ಟೇ ತುಂಬ ಟೈಮ್ ತೊಗೊಳತ್ತೆ.
ತುಂಬ ಸಲ ಕರೆಂಟ್ ಹೋಗೋದು ಬರೋದು ಮಾಡಿ ಫೈನಲಿ ಒಂದು ರೇಂಜಿಗೆ ಒಂದು ಸ್ವಲ್ಪ ಅಟ್ಲೀಸ್ಟ್ ದೇವಿ ಅಲಂಕಾರ ಮುಗಿಸಿದ್ವಿ. ಇನ್ನು ಮುಂದೆ ಜೋಡಿಸೋದು ಅದೆಲ್ಲ ಏನೂ ಆಗಿಲ್ಲ. ಆಲ್ಮೋಸ್ಟ್ ಟೈಮ್ ಎಷ್ಟಾಗಿದೆ? ಟೂ ಥರ್ಟಿ ಕಾಣಿಸ್ತಿದೆ ಅನಿಸುತ್ತೆ ಅಲ್ಲಿ. Two thirty time. ಏನು ಮಾಡೋಣ ವಿಜಯ್, ಕಂಟಿನ್ಯೂ ಮಾಡೋಣ ಇಲ್ಲಾಂದರೆ ಒಂದು ತ್ರೀ ಅವರ್ಸ್ ಮಲ್ಕೊಂಡು ಬೆಳಗ್ಗೆ ಎದ್ದೇಳೋಣ?
ಮಲ್ಕೋ, ಮಲ್ಕೊಂಡು ಬೆಳಗ್ಗೆ ಮಾಡು.
ತ್ರೀ ಅವರ್ಸ್ ಮಲ್ಕೊಂಡು ಬೆಳಗ್ಗೆ ಒಂದು five thirty or six o'clock ಅಷ್ಟರಲ್ಲಿ ಎದ್ದೇಳಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ.
ನಾವು ಇದ್ರ ಬಗ್ಗೆನೇ ಬರೀ ಕಾನ್ಸಂಟ್ರೇಷನ್ ಮಾಡಿಟ್ಕೊಂಡು ಮಾವಿನ ಸೊಪ್ಪು ಮತ್ತು ಬಾಳೆಕಂಬ ತರೋದನ್ನೇ ಮರ್ತು ಹೋಗ್ಬಿಟ್ಟಿದ್ವಿ. ಆ್ಯಕ್ಚುಲಿ ನೆನಪಿತ್ತು, ಒಂದು ಎಂಟೂವರೆ ಒಂಬತ್ತು ಗಂಟೆ ಹಂಗೆ ಹೋಗ್ತಾರಣ, ಮಧ್ಯಾಹ್ನನೇ ತಂದರೆ ಬಿಸಿಲಲ್ಲೆಲ್ಲ ಒಣಗೋಗ್ಬಿಡತ್ತೆ, ಸೊ ಈವ್ನಿಂಗ್ ತೊಗೊಂಡು ಬಂದರೆ ಫ್ರೆಶ್ ಆಗಿರುತ್ತೆ ಅಂತ ಅಂದ್ಕೊಂಡು ಇದ್ರ ಬ್ಯುಸಿಯಲ್ಲಿ ಅದನ್ನು ಮರ್ತೇ ಹೋಗ್ಬಿಟ್ಟಿದ್ವಿ. ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಇತ್ತು, ಮತ್ತು ಬೆಳಗ್ಗೆ ಬೆಳಗ್ಗೆ ಮಾವಿನ ತೋರಣ ಎಲ್ಲ ಕಟ್ಟೋದು ಅದೆಲ್ಲ ತುಂಬ ಟೈಮ್ ಟೇಕಿಂಗು. ಪ್ರೀವಿಯಸ್ ನೈಟೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ಅದನ್ನು ತಗೊಂಡು ಬರೋದೇ ಮರ್ತೋಗಿತ್ತು. ಮತ್ತು ಬೆಳಗ್ಗೆನೇ ಹೋಗಿ ಸಿಕ್ಸ್ ತರ್ಟಿಗೆ ವಿಜಯ್ ತೊಗೊಂಡು ಬಂದರು. ನೆಕ್ಸ್ಟ್ ವ್ಲಾಗಲ್ಲಿ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ, ನಾನು ಸೀರೆ ಉಟ್ಕೊಂಡಿದ್ನ, ಯಾವ ಸೀರೆ ಉಟ್ಕೊಂಡಿದ್ದೆ, ನಮ್ಮ ಲಕ್ಷ್ಮೀ ದೇವಿ ಕಂಪ್ಲೀಟಾಗಿ ಹೇಗೆ ಕಾಣ್ತಿದ್ರು, ಕಂಪ್ಲೀಟಾಗಿ ಎಲ್ಲದನ್ನೂ ತೋರಿಸ್ತೀನಿ.
ಈ ವ್ಲಾಗಲ್ಲಿ ನಿಮ್ಗೆ
ನಮ್ಮ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. Thank you so much ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ.